ಇವತ್ತು ಬಾಳು ಬೆಳಗುಂದಿಯ ಮನೆಯಲ್ಲೂ ಕೂಡ ತುಂಬಾ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಮಗು ಬಂದಿರುವಂತಹ ಖುಷಿಯಲ್ಲಿದ್ದಾರೆ. ಮಗನಿಗೆ ಭಗತ್ ಎಂಬ ಒಂದು ಅದ್ಭುತ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಮಗನ ಜೊತೆಗೆ ಅದ್ಭುತವಾದಂತಹ ಹಬ್ಬ, ಹಬ್ಬದ ಸಂಭ್ರಮ, ಹಬ್ಬದ ಅಡಿಗೆ ಮಾಲಾಶ್ರೀ ಬೆಳಗುಂದಿ ಅವರು ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಬಾಳು ಬೆಳಗುಂದಿ ಅವರು ಇತ್ತೀಚೆಗಷ್ಟೇ ಎರಡ್ ಮೂರು ಸಾಂಗ್ಗಳನ್ನ ರಿಲೀಸ್ ಮಾಡ್ತಾರೆ. ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಎಲ್ಲಾ ಕಡೆ ಅದೇ ಒಂದು ಸಾಂಗ್ ಓಡಾಡ್ತಾ ಇದೆ. ಆ, ಬಾಳು ಬೆಳಗುಂದಿ ಮತ್ತೆ ಗಗನ ಕಾಂಬಿನೇಷನ್ ಒಂದು ಸಾಂಗ್ ಬರುತ್ತೆ. ಮತ್ತೆ ಇನ್ನೊಂದು ಸಾಂಗ್ ಬುಲೆಟ್ ಮಾವ ಅಂತ ಪ್ರಿಯಾಂಕಾ ಮತ್ತೆ ಬಾಳು ಬೆಳಗುಂದಿ ಸಾಂಗ್. ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಮಾಲಾಶ್ರೀ ಅವರೇ ಆಡಿರುವಂತಹ ಸಾಂಗ್ ಇದು. ತುಂಬಾನೇ ಚೆನ್ನಾಗಿ ವೈರಲ್ ಕೂಡ ಆಗಿದೆ. ಎಲ್ಲರೂ ಕೂಡ ನೋಡಿ ಖುಷಿ ಪಡ್ತಾ ಇದ್ದಾರೆ. ಸೊ ಅದೇ ಒಂದು ಸಂಭ್ರಮಾಚರಣೆ ಹಬ್ಬವನ್ನು ಕೂಡ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಮನೆಯಲ್ಲಿ ಲಕ್ಷ್ಮಿಯನ್ನು ಕೂಡ ಕೂರಿಸಿ ಪೂಜೆಯನ್ನು ಸಹ ಮಾಡಿದ್ದಾರೆ. ಹಬ್ಬದ ಅಡಿಗೆ ಸಂಭ್ರಮಾಚರಣೆ, ಮನೆಯಲ್ಲಿ ಸಂಭ್ರಮ ಸಡಗರ. ನಿಮಗೂ ಕೂಡ ಇಷ್ಟನ ಬಾಳು ಬೆಳಗುಂದಿಯ ಕುಟುಂಬ? ಸದ್ಯಕ್ಕೆ ಸಿನಿಮಾ ಇಂಡಸ್ಟ್ರಿಗೂ ಕೂಡ ಕಾಲಿಟ್ಟಿರುವಂತಹ ಬಾಳು ಬೆಳಗುಂದಿ ಒಳ್ಳೊಳ್ಳೆ ಹಾಡುಗಳನ್ನು ಕೂಡ ಆಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಆ, ನೆಚ್ಚಿನ ಒಂದು ಅದ್ಭುತವಾದಂತಹ ಸಿಂಗರ್. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಇವರ ಒಂದು ಹಾಡುಗಳು ಸೆನ್ಸೇಷನ್. ಮತ್ತೆ ಈಗ ಬೇರೆ ಬೇರೆ ಭಾಗದವರು ಕೂಡ ಇವರ ಹಾಡುಗಳನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಸರಿಗಮಪ ವೇದಿಕೆ. ಈ ಒಂದು ವೇದಿಕೆ ಮೇಲೆ ಬಂದ ಮೇಲೆ ಇವರು ಕಂಪ್ಲೀಟ್ ಕರ್ನಾಟಕದಾದ್ಯಂತ ಮನೆ ಮಾತಾಗಿದ್ದಾರೆ. ಮುಂಚೆ ಉತ್ತರ ಕರ್ನಾಟಕ ಭಾಗಕ್ಕೆ ಮಾತ್ರ ಸೀಮಿತರಾಗಿದ್ರು. ಈಗ ಕರ್ನಾಟಕ ನೆಚ್ಚಿನ ಸಿಂಗರ್ ಆಗ್ಬಿಟ್ಟಿದ್ದಾರೆ ಬಾಳು ಬೆಳಗುಂದಿ.